ಇಲ್ಲ ಸರ್ ಹೇಳಿ ಸರ್ ಹೇಳಿ ಒಂದ್ ಕಿವಿ ಕೇಳಲ್ಲ ಅಂದ್ರೆ ಅದು ಸಖತ್ ಕಾಮಿಕಲ್ ಆಗಿ ತುಂಬಾ ಇಷ್ಟಪಡ್ತಿದ್ದಾರೆ ಜನ ಟ್ರೈಲರ್ ಅಲ್ಲಿ ಸಿನಿಮಾದಲ್ಲಿ ಎಷ್ಟು ಫನ್ ಇರ್ಬೋದು ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಎಲ್ಲರೂ ಬಂದಿರೋದಕ್ಕೆ ಮಾಧ್ಯಮದವ್ರಿಗೆ ಪತ್ರಿಕಾ ಮಿತ್ರರಿಗೆ ತುಂಬ ಬೇಸ ಇದೆಯಾ ವಾಯ್ಸು ಇಲ್ಲ ಇಲ್ಲ ನಾನು ನಮಗೆ ಒಂಬತ್ತು ಗಂಟೆಗೆ ಬಂದಿದ್ದೀವಿ ಮಾತಾಡ್ತಾನೇ ಇದ್ದೀವಿ ಸೊ ಹಂಗಾಗಿ ಸ್ವಲ್ಪ ನಾವು ನಮಗೆಲ್ಲ ಹಳೆ ಪರಿಚಯ ಸ್ನೇಹದಲ್ಲೂ ಮತ್ತೆ ಕೆಲಸದಲ್ಲಿ ಯಾಕಂದರೆ ಎಲ್ಲರ ಜೊತೆ ಮೂರು ಮೂರು ನಾಲ್ಕು ನಾಲ್ಕು ಸಿನ್ಮಾ ಮಾಡಿದ್ದೀವಿ ಇವ್ರಿಬ್ಬರ ಜೊತೆ ಫಸ್ಟ್ ಸಿನ್ಮಾ ಇಪ್ಪತ್ನಾಲ್ಕನೇ ತಾರೀಕು ಎಲ್ಲರೂ ಹೇಳಿದ್ದಾರೆ ನಮ್ಮ ಚಿತ್ರದ ಬಗ್ಗೆ ಆಲ್ರೆಡಿ ಇಪ್ಪತ್ನಾಲ್ಕನೇ ತಾರೀಕು ಬಿಡುಗಡೆ ಆಗ್ತಿದೆ ದಯಮಾಡಿ ಎಲ್ಲರೂ ದಯಮಾಡಿ ಎಲ್ಲರೂ ನಮ್ಮ ಚಿತ್ರಕ್ಕೆ ಸಹಕರಿಸಿ ಬೆಂಬಲಿಸಿ ಇಪ್ಪತ್ನಾಲ್ಕನೇ ತಾರೀಕು ಬರ್ತಾ ಇದೆ ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲೇ ಬಂದು ನಮ್ಮ ಸಿನಿಮಾದ ನೋಡಿ ನಮ್ಮ ತಂಡಕ್ಕೆ ಹರಿಸಿ ಆಶೀರ್ವಾದ ಥ್ಯಾಂಕ್ ಯು ಖಂಡಿತವಾಗ್ಲು ಮಾಡಿರ್ತೀವಿ ಯಾಕೆಂದ್ರೆ ತರ್ಲೆ ಟೀಮೇ ನಮ್ದು ಒಂದು ಅಮಾಯಕರಲ್ಲಿ ಉಟ್ಕೊಳ್ಳುವಂತ ಒಂದು ಸಣ್ಣ ಪುಟ್ಟ ತರ್ಲೆಗಳು ಆತರದ್ದು ಸೊ ತರ್ಲೆ ತರ್ಲೆಗೆ ನನ್ಗೆ ಎಲ್ಲಿ ಡಿ ಸಿ ಕ್ಯಾರೆಕ್ಟರ್ ಕೊಡ್ತಾರೆ ಸರ್ ತರ್ಲೆ ಕ್ಯಾರೆಕ್ಟರ್ ಸೊ ಇಡೀ ಸಿನಿಮಾದಲ್ಲಿ ತರ್ಲೆಗೇನು ಮೋಸ ಇಲ್ಲ ಎಲ್ಲಾನು ಇದೆ ಅವಾಗವಾಗ ಸರ್ಪ್ಲೈ ಸರ್ಪ್ರೈಸ್ ಎಲಿಮೆಂಟ್ಸ್ ಬರ್ತಾ ಇರುತ್ತೆ ಅವಾಗ ಭಯ ಉಡ್ಸುತ್ತೆ ಅವಾಗವಾಗ ಆ ಕೊಟ್ಕೊಳ್ಳುತ್ತೆ ಅವಾಗ ಆದಷ್ಟು ನಗ್ಸುತ್ತೆ ಇನ್ ಸ್ವಲ್ಪ ಚಂದ ಕಾಣಿಸ್ಬೇಕು ಅಂದ್ರೆ ಇವರಿಬ್ಬರು ಅವಾಗ ಅವಾಗ ಕಾಣಿಸ್ತಿರ್ತಾರೆ ಸೊ ಎಲ್ಲನೂ ಸೇರಿರೋಂತ ಒಂದು ಫ್ಯಾಮಿಲಿ ನೋಡೋಂತ ಚಿತ್ರ ಇಲ್ಲ ಸರ್ ಒಂದ್ಸಲ ಬಂದಿರೋದಕ್ಕೆ ಒಂದ್ ವಾರ ಪ್ರಾಕ್ಟೀಸ್ ಮಾಡಿದ್ದೀನಿ ಇನ್ನು ಅವಾಗ ಅವಾಗ ಬಂದಿದ್ರೆ ಸಾಧ್ಯ ಇಲ್ಲ ಒಂದೇ ಸಲ ಸರ್ ಅದು ಕ್ಲೈಮ್ಯಾಕ್ಸ್ ಅಲ್ಲಿ ಬರಂತದ್ದು ಅಲ್ಲ ಎಲ್ಲ ಒಟ್ಟಿಗೆ ಅಲ್ಲ ಎಲ್ಲ ಒಟ್ಟಿಗೆ ಇದ್ದೀವಿ